UT Khader ಅವರನ್ನು ಕರೆಸಿ ಮತ್ತು ನಿಮ್ಮ ಈ SSF letter ಅಲ್ಲಿ ಅವರ ಭಾಷಣದ ಬಗ್ಗೆ ಕೆಲವು ಆಕ್ಷೇಪ ಇದು ಮಾಡಿದರು.
ಹಾಂ ಹಾಂ ಹೌದು, ನಮಗೆ ಏನು ಸಮಸ್ಯೆಗಳು ಆಗಲಿಲ್ಲ. ಅವರು ಬಂದು ಅವರೊಂದು ಸಂಘಟನೆ ಬಗ್ಗೆ ಅವರ ಕೆಲವು ಅಭಿಪ್ರಾಯಗಳನ್ನು ಅದು ಅಲ್ಲಿ ಹೇಳ್ಬೋದಾಗಿತ್ತು, ಹೇಳಬಾರ್ದಿತ್ತು ಅನ್ನೋದು ಬೇರೆ ವಿಷಯ. ಅಲ್ಲಿ ಹೇಳಿದರು. ಅದರ ಬಗ್ಗೆ ಅದರಿಗೆ ಆ ಸಂಘಟನೆಗೆ ಏನೋ ತೃಪ್ತಿ ಕಾಣಲಿಲ್ಲ, ಅವರದನ್ನು ಅದನ್ನು ಪ್ರಶ್ನೆ ಕಾಣಿದರು.
ಹೌದು, ಅದು ಅಷ್ಟೊಂದು ವಿವಾದ ಆದದ್ದು ಏಕೆ ಅಂತ. ಯಾಕೆಂದ್ರೆ ಅವರು ಹೇಳಿದ ತಪ್ಪೇನಿದೆ? ಅವರು 2-3 ಮಂದಿ ಅಂತ ಹೇಳಿದ್ರು.
ಅದೇ
ಅದು 2-3 ಮಂದಿ ಅಂತ ಹೇಳಿ ಎಲ್ಲ ಸಂಘಟನೆ ಬಗ್ಗೆ ಅವರು ಹೇಳಿಲ್ಲ.
ಇಲ್ಲ, ಅದು ಹೇಳಿದವರಲ್ಲಿ
ಅದು ಅಷ್ಟೊಂದು ವಿವಾದ ಆದದ್ದು ಅದಕ್ಕೆ ರಾಜ್ಯ ಸಮಿತಿಯ SSF ಹೇಗೆ ಲೆಟರ್ ಕೊಟ್ಟದ್ದು ಅಂತ ಇದು ನನ್ನ ಪ್ರಶ್ನೆ.
ಅದೇ ಅದು ಅದೀಗ SSF ಅಲ್ಲಲ್ಲ, ಒಂದು ನಿಮಿಷ.
ಅಂದ್ರೆ ಎಲ್ಲರಿಗೂ ಅದರದ್ದು ಪೆಟ್ಟು ಬಿತ್ತಾ? ಎಲ್ಲರೂ ಹಾಗೆ ಇದ್ದಾರಾ?
ಒಂದನೇದಾಗಿ ನೀವು ಇದನ್ನು SSF ನವರಲ್ಲಿ ಕೇಳಬೇಕು. ಈಗ ನಾವು SYS ಪರವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀತಿದ್ದೇವೆ.
ಹೌದು, ಮೊನ್ನೆ ಆದಂತೆ ಅವರು
ನಾವು ನಮ್ಮ ಕಾರ್ಯ
ಅದು ಇದೇ ಪ್ರೋಗ್ರಾಮ್ಗೆ ಅಲ್ಲ ಮೊನ್ನೆ ಸಹ ಅವರು ಮಾತಾಡಿದ್ದು.
ಅಲ್ಲಲ್ಲ ಅಲ್ಲ ಅದಲ್ಲ, ಅದು SSFನವರು ಬೇರೆ ಕಾರ್ಯಕ್ರಮ.
ಅದು SSF.
ಅದು ನಿಮ್ದೇ ಅಂಗಸಂಸ್ಥೆ
ನಮ್ಮದು ನಮ್ಮಲ್ಲಿ ಸುನ್ನಿ ಸಂಘಟನಾ ಕುಟುಂಬ ಅಂತ ಹೇಳಿದೆ.
ವಿದ್ಯಾರ್ಥಿ. ಸ್ವಲ್ಪ ಹಿರಿಯರು.
ಅದರಲ್ಲಿ ಅತ್ಯಂತ ಕಿರಿಯ ವಿದ್ಯಾರ್ಥಿಗಳದ್ದು SSF, ಅದಕ್ಕಿಂತ ದೊಡ್ಡವರದ್ದು SYS, ಹಾಗೆ ಅದು ಹೋಗ್ತದೆ. ಅದರಲ್ಲಿ ಏನು ದೊಡ್ಡ ಸಮಸ್ಯೆ ಬರುವುದಿಲ್ಲ. ಅವರು ಆ ಸಂಘ SSF ಅಂತ ಹೇಳುವಾಗ ಸಹಜವಾಗಿ ಸ್ವಲ್ಪ ಏನು ಯುವಕರು ವಿದ್ಯಾರ್ಥಿಗಳು ಅದಕ್ಕೆ ಸ್ವಲ್ಪ ಹೆಚ್ಚು ಬೇಜಾರಾಯಿತು, ಅವರು ಅದನ್ನು ಪ್ರಶ್ನೆ ಮಾಡಿದರು. ಅದು ದೊಡ್ಡ ಸಮಸ್ಯೆ ಏನಲ್ಲ. ಸಮಸ್ಯೆ ನಮ್ಮ ಈ ಏನು ಸೋಮಿ ಅಂತಲ್ಲ, ಸೋಮಿ ಸೋಷಿಯಲ್ ಮೀಡಿಯಾ ಇರುವಲ್ಲಿ ಎಲ್ಲವೂ ವಿಚಾರಗಳು ಸಮಸ್ಯೆಗಳಾಗಿ ಹೋಗ್ತದೆ ಅಷ್ಟೇ. ಆ್ಯಕ್ಚುಲಿ ಸಂಘಟನೆಗೂ ಅದಕ್ಕೆ ಏನು ಸಮಸ್ಯೆ ಆಗಲಿಲ್ಲ. ಅವರು ಕರೆದಿದ್ದಾರೆ, ಅವರು ಬಂದಿದ್ದಾರೆ, ಮಾತನಾಡಿದ್ದಾರೆ, ಈಗ ಇಷ್ಟ ಆಗದನ್ನು ಪ್ರಶ್ನೆ ಮಾಡಿದ್ದಾರೆ ಅಷ್ಟು. ಅದು ದೊಡ್ಡ ಸಮಸ್ಯೆ ಆಗಿ
ಅಲ್ಲ, ಸಂಘಟನೆ ಸಮಸ್ಯೆ ಆಗಿಲ್ಲ ಅಂದ್ರೆ ಅವರು ಲೆಟರ್ ರಾಜ್ಯ ಸಮಿತಿಯ ಲೆಟರ್ ಅಲ್ಲಿ ಇದು ಮಾಡಿದ್ದಾರೆ, ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅದು ಅದೆಲ್ಲ ಅವರೆಲ್ಲ ಕೇಳಬೇಕು. ನಾವು ಅದರ ಬಗ್ಗೆ ಹೆಚ್ಚು ಟೆನ್ಷನ್ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಎಲ್ಲ ಸಂಘಟನೆಗೂ ಅವರವರಿಗೆ ಕಮಿಟಿ ಇದೆ, ವ್ಯವಸ್ಥೆ ಇದೆ, ಅವ್ರನ್ನ ಅದನ್ನು ನಿರ್ವಹಿಸ್ತಾರೆ. ನಾವೇ ಅದಕ್ಕೆಲ್ಲ ಹೋಗಿ ಒಬ್ಬರು ಹೇಳಿದ ಒಂದು ಎಲ್ಲರೂ ಹೋಗಿ ಅದಕ್ಕೆ ಕೈ ಹಾಕಿರಲಿಲ್ಲಲ್ಲ.
ನಿಮ್ಮ ಬಗ್ಗೆನೇ ಚರ್ಚೆ ಆಗ್ತದೆ.
ಯಾಕೆ ಕರೀಲ್ಲ ಅಂತೇಳಿಯಾ?
ಹೌದು, ಕರೀಲಿಲ್ಲ ಹಾಗೆ ಹೇಗೆ ಅಂತ.
ಯಾಕೆ ಕರೀಲ್ಲ ಅಂದರೆ ಅವರಲ್ಲಿ ಕೇಳಬೇಕು. ಕರೆದಿದ್ದರೆ ನಾವು ಹೋಗ್ತಿದ್ದೆವು ಏನು ಗೊತ್ತಿಲ್ಲ. ನಾವು ನಿನ್ನೆ ನಮ್ಮ ದೊಡ್ಡ ನಾಯಕರೆಲ್ಲ ಇನ್ನೂ ಬಿಸಿಲಿದ್ದರು. ಯಾಕೆ ಕರೀಲ್ಲ ಅಂದ್ರೆ ನಾವು ಹೇಳಲಿಕ್ಕಾಗ್ತದ? ಏನೋ ಒಂದು ತಪ್ಪಿ ಅದು ಜಿಲ್ಲಾಡಳಿತ ಕರಿಬೇಕಾಗಿತ್ತಲ್ವ, ಅದಕ್ಕೆ ಯಾರು ಕರಿಬೇಕಂದ್ರೆ ಅದು ಗೊತ್ತಿಲ್ಲ ಅಂತೇಳಿ.
ಮೊನ್ನೆ
ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದದ್ದು ನೋಡಲಿಕ್ಕೆ ನಮ್ಮ ಟೈಮ್ ಇರಲಿಲ್ಲ. ಕೆಲವೆಲ್ಲ ಕೇಳಿದರು. ಆ್ಯಕ್ಚುಲಿ ಜಿಲ್ಲಾಡಳಿತ ಕರಿಬೇಕಾಗಿದ್ದು ಕಾಣ್ತಾ ಅಲ್ವಾ, ಅದು ಅವರೆಲ್ಲ ಕೇಳಬೇಕು ಯಾಕೆ ಕರೀಲಿಲ್ಲ ಅಂತೇಳಿ. ಸಾಮಾನ್ಯ ಕರಿತಾ ಇದ್ದರು SSF ಮತ್ತು SYS ಹೇಳೋದು ಇಲ್ಲಿ ಒಂದು ದೊಡ್ಡ ಶಕ್ತಿ ಮುಸ್ಲಿಂ ಸಮಾಜದಲ್ಲಿ.
ಲೆಟರ್ ಹೆಡ್ಡಿಗೂ ಇದಕ್ಕೆ ಏನಾದ್ರು ಸಂಬಂಧ ಇರ್ಬೋದು?
ಯಾವುದು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಲೆಟರ್ ಹೆಡ್ಡಿಗೂ ಇದಕ್ಕೆ ಏನಾದ್ರು ಸಂಬಂಧ?
ಅದು DC ಅವರಲ್ಲ ಕರಿಬೇಕದು ಅಲ್ವಾ, DC ಅವ್ರದ್ದಲ್ವಾ, ಏನಂದ್ರೆ ಗೊತ್ತಿಲ್ಲ. ಮತ್ತು ಸಂಬಂಧಗಳು ಅವರಲ್ಲಿ ಇದ್ದರು ಇಲ್ಲದಿದ್ದರು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಸಂಬಂಧ ಉಂಟು ಮಾಡ್ತೇವೆ, ಸಂಬಂಧಗಳನ್ನು ನಾವು ಉಂಟು ಮಾಡ್ತೇವೆ, ಅದು ಇರ್ತದಲ್ವ. ಹಾಗೆ ಏನೋ ಇರ್ಲೂಬೋದು ಇಲ್ಲದಿರ್ಬೋದು. ಎಲ್ಲಿ ಅವಕಾಶ ಸಿಗಲಿಲ್ಲ ಅದರ ಹಿಂದೆ ನಾವು ಬೀಳುವುದಿಲ್ಲ. ನಮಗೆ ಅವಕಾಶ ಅದಕ್ಕಿಂತ ಒಂದು ಶಾಂತಿ ಸಭೆ ಅಂತ ಹೇಳುವಂಥದ್ದು ಅಲ್ಲಿ ರಾಜಕೀಯ ನಾಯಕರಲ್ಲಿ ಇದ್ದಂಥದ್ದು ಶಾಂತಿ ಸಭೆ, ಒಂದು ರಾಜಕೀಯ ಹಿನ್ನೆಲೆಯಲ್ಲಿ ಮಾಡಿರುವಂಥ, ಅಂದರೆ ಸರ್ಕಾರಿ ಇದರಲ್ಲಿ ಮಾಡಿರುವಂಥ ಶಾಂತಿ ಸಭೆ. ಅಲ್ಲಿ ನಾವು ಒಂದು ಭಾಗವಹಿಸಿದ ಮಾತ್ರ ಏನೂ ಆಗ್ತದೆ ಹೇಳೋ ಭರಮೆ ನಮಗಿಲ್ಲ. ನಮ್ಮನ್ನು ಕರೆದು ನಾವು ಹೋಗ್ತಿದ್ದೆವು, ನಮ್ಮ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೆವು. ಕರೆದಿದ್ರೆ ಅಷ್ಟೇ ಹೋಯಿತು ಅಷ್ಟೇ, ಅದಕ್ಕೆ ದೊಡ್ಡ ಟೆನ್ಷನ್ ಮಾಡುವಂಥದ್ದು ಇಲ್ಲ.
ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ.
ಅಲ್ಲ, ಟೆನ್ಷನ್ ಆಗಿದೆ ಈಗ. ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಟೆನ್ಷನ್ ಆಗಿದೆ ಅಲ್ಲ ಈಗ.
ಅದಕ್ಕೆ ಕಾರ್ಯಕರ್ತರು ಸಾಮಾನ್ಯವಾಗಿ ಸಾವಿರಾರು ಲಕ್ಷಾಂತರ ಜನ ಇರ್ತಾರೆ, ಒಬ್ಬ ಒಂದು ಅಭಿಪ್ರಾಯ ಆಗ್ತದೆ. ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಇಲ್ಲಿ ಕೂಡ ಓಪನ್ ಮಾಡಿ ಹೇಳಲಿಕ್ಕಾಗ್ತದೆ. ನಾವಂಥದ್ದನ್ನಾದರೂ ಹೇಳಲಿಕ್ಕಿದ್ದರೆ ನಿಮ್ಮನ್ನು ಕರೆದು ಹೇಳ್ತೇವೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಒಟ್ರಾಸಾಗಿ ಹೇಳಲಿಕ್ಕೆ ಹೋಗಿಲ್ಲ. ನಿಮ್ಮನ್ನು ಪತ್ರಕರ್ತರನ್ನು ಕರೆದು ನಿಮ್ಮ ಮುಂದೆ ನಮ್ಮ ನಿಲುವುಗಳನ್ನು ನಾವು ಹೇಳ್ತೇವೆ.